ಹಾಯ್, ಎಲ್ರಿಗೂ ನಮಸ್ಕಾರ. Good morning, welcome back to Sumashree vlogs. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೋತಾ ಇದ್ದೀನಿ. ಇವತ್ತು ಏನೋ ಒಂದು ಸ್ಪೆಷಲ್ ಡೇ ಇದೆ. ಏನಪ್ಪ ಅಂದರೆ, ಇವತ್ತು ನಮ್ಮ ಮನೆಯವ್ರ ಬರ್ತಡೇ ಇದೆ. ನಾವಿವತ್ತು ಎಲ್ಲಾದರೂ ಅವ್ರಿಗೂ ರಜಾ ಹಾಕ್ಸಿ ಆಚೆ ಕರ್ಕೊಂಡು ಹೋಗೋಣ, ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವ್ರಿಗೆ ಇವತ್ತು ಮೀಟಿಂಗ್ಸ್ ಇತ್ತು, ರಜಾ ಹಾಕೋದಕ್ಕಾಗಲ್ಲ ಅಂತ ಹೇಳಿದ್ರು. ಆಫೀಸ್ಗೆ ಹೋಗ್ತಾ ಇದ್ದಾರೆ. ಬೆಳಿಗ್ಗೆನೇ ಟೊಮೊಟೊ ರೈಸ್ ಮಾಡಿದ್ದೆ, ತಿಂಡಿ ತಿಂದು ಆಫೀಸ್ಗೆ ಹೋದ್ರು. ನನ್ನ ಮಕ್ಳಿಗಂತೂ ಪಕ್ಕದ ಮನೆಗೆ ಈ ಹೊಸ್ದಾಗಿ ಪಪ್ಪಿ ಬಂದಾಗಿಂದ ಫುಲ್ ಅದ್ರ ಜೊತೆನೇ ಎಂಗೇಜ್ ಆಗಿಬಿಟ್ಟಿದ್ದಾರೆ. ಇವರಿಂದ ಅದಕ್ಕೆ ಎಂಟರ್ಟೈನ್ಮೆಂಟು ಇಲ್ಲ ಅದರಿಂದ ಇವ್ರಿಗೆ ಎಂಟರ್ಟೈನ್ಮೆಂಟು ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಯಾವಾಗಲೂ ಅದ್ರ ಜೊತೆನೇ ಇರ್ತಾರೆ. ನಮ್ಮ ಮನೆಯವ್ರಿಗೆ ಈ ಬರ್ತಡೇ ಮಾಡ್ಕೊಳ್ಳೋದು, ಸೆಲೆಬ್ರೇಷನ್ನು ಗ್ರ್ಯಾಂಡಾಗಿ ಇದು ಮಾಡೋದು ಇದೆಲ್ಲ ಇಷ್ಟ ಆಗಲ್ಲ. ಪ್ರತಿ ವರ್ಷ ಕೂಡ ಅವ್ರು ಬೇಡ ಅಂತಲೇ ಹೇಳ್ತಾರೆ. ಬಟ್ ನಾವು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ತೀನಿ ಅಂತ ಮಾಡ್ತಾನೆ ಇರ್ತೀವಿ. ಈ ವರ್ಷ ನನ್ನ ಮಗ, ನೀನೇನು ಮಾಡಬೇಡ ಅಮ್ಮ, ನಾನೇ ಮಾಡ್ತೀನಿ, ನನ್ನ ಗೋಲ್ಕದ ದುಡ್ಡಿಂದನೇ ಮಾಡ್ತೀನಿ, ನಾನೇ ಪಪ್ಪಂಗೆ ಗಿಫ್ಟ್ ತಂದು ಕೊಡ್ತೀನಿ, ಸೆಲೆಬ್ರೇಷನ್ಗೆಲ್ಲ ನಾನೇ ಖರ್ಚು ಮಾಡ್ತೀನಿ ಅಂತ ಹೇಳಿ ಗೋಲ್ಕದಲ್ಲೆಲ್ಲ ದುಡ್ಡನ್ನ ಕೂಡ ಹಾಕೊಂಡಿದ್ದ.
ಮೋಹಿತ್, ಅದೆಲ್ಲ ಯಾಕೆ ತೆಗಿತೀಯ ಬಿಡೋ, ನಾನೇ ಕೊಟ್ಟಿದ್ದೀನಿ ದುಡ್ಡು, ತಗೊಂಡು ಬರೋಗು.
ಇವಾಗ ದುಡ್ಡನ್ನು ತೊಗೊಂಡು ಅಂಗಡಿಗೆ ಹೋಗ್ತಾ ಇದ್ದಾನೆ.
ಏನ್ ಕೊಡ್ಕೋದು ಕೊಟ್ಬಿಡದ.
ಅದರಲ್ಲೇ ಸಾಕಾಗುತ್ತಲ್ಲ, ಅದು ಅಲ್ಲೇ ಇರಲಿ ಬಿಡು, ಇನ್ನೊಂದ್ಸಲ ತಗೊಳ್ಳೋಣ.
ಬೇಡ.
ನೀನೇ ಕೊಡಿಸ್ಬೇಕಾ ನಿಮ್ಮಪ್ಪಂಗೆ?
ಹ್ಮ್.
ನಿಮ್ಮಪ್ಪ ಏನು ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡಲ್ವಲ್ಲ,
ಆದ್ರು.
ಆದರೂ ಮಾಡ್ತೀಯಾ?
ಎಷ್ಟು?
ಈಗ 168.
ಎಷ್ಟೈತೆ?
ಅದು ಹೆಂಗೆ ಸೆಲೆಬ್ರೇಟ್ ಮಾಡ್ತೀಯಾ ಅಂತ ನೋಡ್ತೀನಿ.
ಹಾ.
ಅದು ಹೆಂಗೆ ಸೆಲೆಬ್ರೇಟ್ ಮಾಡ್ತೀಯಾ ನಿಮ್ಮ ಪಪ್ಪನ ಬರ್ತಡೇ ಅಂತ ನೋಡ್ತೀನಿ ಅಂದೆ.
ಹ್ಞೂ, ಸರಿ.
ಏನೇನು ತರಕ್ಕೆ ಹೋಗ್ತಾ ಇದ್ದೀರಾ ಇವಾಗ?
ಬಲೂನು, ಕೇಕು, ಆಮೇಲೆ ಬೇರೆ ಗಿಫ್ಟ್.
ಗಿಫ್ಟು ಸುಮ್ಮನೆ ಅಪ್ಪಂಗೆ ಇಷ್ಟ ಆಗದೆ ಇರೋದೇನು ತರಬೇಡ ಜಾಸ್ತಿ ದುಡ್ಡು ಕೊಟ್ಟು ಚಿನ್ನು.
200.
ಅಪ್ಪಂಗೆ ಏನು ಇಷ್ಟ?
ನಿಮ್ಮಪ್ಪ ಏನೂ ಇಷ್ಟಪಡಲ್ಲ ಇಂಥದ್ದು ಬೇಕು ಅಂತ.
ಯಾರು ಅಪ್ಪಂಗೆ?
ನಿನಗೇನು ಅನಿಸುತ್ತೋ ಅದನ್ನು ತೊಗೊಂಡು ಬಾ.
ಯೂಸ್ಫುಲ್ ಆಗಿರೋದು ಅಪ್ಪಂಗೆ.
ಅಂಕಲ್ಗೆ ಯೂಸ್ಫುಲ್ ಏನಾರ ಆಗಿರೋದು ನೋಡ್ತೀನಿ ಸರ್. ಬಾ.
ಇದಿಲ್ಲ ನಿನ್ ಮಗ ಎದಕ್ಕೆ ಹಿಡಿತಾನೆ?
ಬಲೂನ್ಸು, ಕ್ಯಾಂಡಲ್ಸು ಮತ್ತು ಕೇಕ್ ಎಲ್ಲ ತರ್ತೀವಿ ಅಂತ ಹೇಳಿ ಗೋಲ್ಕು ದುಡ್ಡನ್ನು ತಗೊಂಡು ಇಬ್ಬರು ಅಂಗಡಿಗೆ ಹೋಗ್ತಾ ಇದ್ದಾರೆ. ನಾನು ನನ್ನ ಫ್ರೆಂಡ್ ಇಬ್ಬರು ಹೋಗಿ ಫಸ್ಟ್ ಗಿಫ್ಟ್ ಎಲ್ಲ ನೋಡ್ಕೊಂಡು ಬರ್ತೀವಿ, ಆಮೇಲೆ ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೋಗ್ತಾ ಇದ್ದಾರೆ.
ಯಾರು ಕುಶ್? ಯಾರದು ಪಾಪ? ಏಯ್, ಎಲ್ಲೋದ್ಲು ಬಿಂದು? ಎಲ್ಲೋದ್ಲಪ್ಪ ಬಿಂದು? ಫ್ಯಾನ್ ಎಲ್ಲಿ? ಫ್ಯಾನು ಮೇಲಿದ್ಯಾ? ಫ್ಯಾನು ಜಾಣ ನೀನು. ರೋಹಿತ್ ಡೆಕೋರೇಷನ್ ಐಟಮ್ ಮತ್ತು ಕೇಕೆಲ್ಲ ತಗೊಂಡು ಬರ್ತೀನಿ ಅಂತೇಳಿ ನಮ್ಮ ಕಸಿನ್ ಬಿಂದು ಜೊತೆ ಹೋಗಿದ್ದಾನೆ. ಇವನ್ನ ನಾನು ಎತ್ಕೊಂಡು ಆಡಿಸ್ತಾ ಇದ್ದೀನಿ. ಪುಟಾಣಿ ಮತ್ತು ಗಣ ಇಬ್ಬರು ಮಲಗಿದ್ದಾರೆ. ಗಣ ನಾನಿಲ್ಲ ಅಂದರೆ ಎದ್ದಾಗ ಅಳ್ತಾನೆ, ಅದಕ್ಕೆ ಆಂಟಿ ಜೊತೆನೇ ಹೋಗಿ ತೊಗೊಂಡು ಬರೋಗಿ ಅಂತ ಕಳಿಸಿದ್ದೀನಿ. ಇವನ್ನ ನಾನು ಎತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ. ಕುಶ್ ಕುಶ್ ಕುಶ್, ಏನು ನೋಡ್ತಿದ್ಯಾ ಕುಶ್? ಏನು ನೋಡ್ತಿದ್ಯಾ? ಎಲ್ಲ ಅಮ್ಮ ನೋಡು, ಕೂಗು ಅಮ್ಮ ಅನು. ಮತ್ತು ಕೂಗು, ಮತ್ತು ಪಾಪನ್ ಕೂಗು. ಬಂದರು ಅಂಗಡಿಯಿಂದ. ಏನಪ್ಪ ಅದು ಡಾಗಿ? ಏನು ಬಿಂದು? ಆಯಿತು, ಲಾಕ್ ಆಗುತ್ತೆ ಕಣ್ಬಾ ಅದು.
ಅದು ಬೆಸ್ಟ್ ಅಲ್ಲಿ ಒಂದು ಅಂತ ಕೇಕ್ ಹಾಕೋದು, ಇದು ಹ್ಯಾಪಿ ಬರ್ತದೆ.
ಏನಪ್ಪ ಎಲ್ಲ ಈ ಸಲ ನಿಂದೇ ಬರ್ತಡೆ, ನಿಮ್ಮ ಪಪ್ಪಂಗೆ ಬರ್ತಡೇ ಸೆಲೆಬ್ರೇಷನ್. ಬ್ಲ್ಯಾಕ್ ಇಷ್ಟ ಅಂತ ಎಲ್ಲ ಬ್ಲ್ಯಾಕಲ್ಲೇ ತಂದ್ಬಿಟ್ಟಿದ್ದೀಯಾ?
Black gold combination ಸಖತ್ತಾಗೈತೆ.
black gold, ನಿಮ್ಮ ಪಪ್ಪಂಗೆ ಇಷ್ಟ ಅಂತೆಲ್ಲ ಬ್ಲ್ಯಾಕ್ ಗೋಲ್ಡು, ಬ್ಲ್ಯಾಕ್ ಗೋಲ್ಡು.
ಇದು ಮಾತ್ರ ಪಿಂಕು, ಬೇರೆ ಬೇರೆ ಕಲರು.
ಗಿಫ್ಟು ನನ್ನ ಪರವಾಗಿ ನನ್ನ ಮಗನೇ ಪ್ಯಾಕ್ ಮಾಡಿಸ್ಕೊಂಡು ತಗೊಬಂದಿದ್ದಾನೆ. ನೋಡೋಣ ಯಾವ ಥರ ತಂದಿದ್ದಾನೆ ಅಂತ.
ಅದು ನನ್ನ ಗೋಲ್ಕು ದುಡ್ಡಲ್ಲಿ ಎತ್ತಿರೋದು.
ಹ್ಞೂ.
ಕೇಕ್ ಎಲ್ಲ ನಿಂತು ಬೇರೆ ಬಲೂನ್, ಲೂಸ್ ಬಲೂನ್ ಮಾತ್ರ ಊದ್ಬೋದು. ಇವು ಜಾಸ್ತಿ ಏರ್ ಕೊಡ್ಬೇಕು ಫಸ್ಟ್ ಇದು ಮಾಡಕ್ಕೆ, ಆಮೇಲೆ ಈಸಿ.
ನೀನು ಊದಿ ಊದಿ ಕೊಡು, ನನ್ನ ಗಂಟ ಕೊಡ್ತೀನಿ. ನಂಗೆ ಊದಕ್ಕಾಗ್ತಾ ಇಲ್ಲ.
ಮಮ್ಮಿ, ಇವೆಲ್ಲ ಬಲೂನ್.
ಹ್ಞೂ, ಎಲ್ಲ ಬಲೂನು ಅಪ್ಪನ ಬರ್ಡೇ ಮಾಡೋಕ್ಕೆ.
ಏ ಕೊಡೆ ಪುಟಾಡಿ. ಆವಾಗಿದ್ದ ಹಿಡ್ಕೊಂಡ್ಬಿಟ್ಟವಲ್ಲ ಅಲ್ಲಿ.
ಮೋಹಿತ್ ಅಂತೂ ಇವತ್ತು ಅವರಪ್ಪನ ಬರ್ತಡೇ ಅಂತೇಳಿ ತುಂಬ ಖುಷಿಯಾಗಿದ್ದಾನೆ. ಅವನ ಬರ್ತಡೇನೇ ಏನೋ ಅನ್ನುವಷ್ಟು ಎಂಜಾಯ್ ಮಾಡ್ತಾ ಇದ್ದಾನೆ. ಅವರಪ್ಪಂಗೆ ಬರ್ತಡೇಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ಹೇಗೆ
ಅವರಪ್ಪ ಬರೋದ್ರೊಳಗಡೆ ಎಲ್ಲ ರೆಡಿ ಮಾಡಬೇಕು ಅಂತೇಳಿ ಬಲೂನೆಲ್ಲ ಊದಿಡ್ತಾ ಇದ್ದಾರೆ. ಗಣಮ್ಮ, ಹಂಗೆಲ್ಲ ಎಸಿಬಾರ್ದು. ಮೋತು, ನಿಧಾನ ಕೂದು.
ಇದನ್ನಕ್ಕೋದು ಅಂದ್ರೆ
ಅದಕ್ಕೆ ಕೆಮಿಕಲ್ಸ್ ಹಾಕಿರ್ತಾರಲ್ಲ, ಅದೇ.
ಅದು ಆ ಥರ ಸ್ಮೆಲ್ ಬರೋದು.
ಏನು ಹಾಕಿರ್ತಾರಲ್ಲ ಕ್ಯಾಪು, ಮೊದಲೇನು ಹಾಕಿರ್ತಾರಲ್ಲ ಕ್ಯಾಪು, ಅದಕ್ಕೆ ಮಾಡ್ತಾ ಇರುತ್ತೆ.
ಕೊಡೋ.
ಇವತ್ತು ಬೆಳಿಗ್ಗೆ ಪೂಜೆ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ನಮ್ಮ ಮನೆಯವರು ಮೀಟಿಂಗ್ ಹೋಗಿದ್ರಲ್ವ, ಸೊ ಇವ್ರು ಮೂರು ಜನನೇ ಬಿಟ್ಬಿಟ್ಟು ನೆಮ್ಮದಿಲಿ ಯಾವ ಕೆಲಸ ಮಾಡೋದಕ್ಕೂ ಆಗಲ್ಲ. ಕಿತ್ತಾಡ್ತಾರೆ, ಹೊಡೆದಾಡ್ತಾರೆ. ಇವ್ರನ್ನ ನೋಡಿಕೊಂಡು ಇವ್ರ ಜೊತೆ ಆಟ ಆಡಿಕೊಂಡು ಕೆಲಸ ಎಲ್ಲ ಸ್ವಲ್ಪ ನಿಧಾನ ಆಯಿತು. ಸ್ನಾನ ಮಾಡೋದು ಕೂಡ ನಿಧಾನ ಆಯಿತು. ಸೊ ಇನ್ನೇನು ಟೈಮ್ ಆಯ್ತಲ್ಲ, ಸಂಜೆಗೆ ದೀಪ ಹಚ್ಕೊಳ್ಳೋಣ ಅಂತೇಳಿ ಸುಮ್ಮನಿದ್ದೆ. ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋದ್ರೊಳಗಡೆ ಎಲ್ಲ ರೆಡಿ ಮಾಡಬೇಕು ಅಂತ ಬರ್ತಡೇ ಕಾರ್ಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಎಲ್ಲ ಜೋಡಿಸಿ ಅದನ್ನು ಟ್ಯಾಗ್ ಮಾಡೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದಾರೆ. ಯಾಕೋ 2 ದಿನದಿಂದ ಕೋಲ್ಡು ಕಾಫು ಆಗಿಬಿಟ್ಟಿದೆ, ವಾಯ್ಸ್ ಸ್ವಲ್ಪ ಸರಿಯಾಗಿ ಬರ್ತಾಯಿಲ್ಲ. ಅದಕ್ಕೆ ಕೂಡ ವೀಡಿಯೋ ಎಡಿಟ್ ಮಾಡೋದು ಕೂಡ ಲೇಟ್ ಮಾಡಿದೆ, ವಾಯ್ಸ್ ಸರಿ ಹೋಗುತ್ತೆ ಅಂತ ಹೇಳಿ. ಆದರೂ ಸರಿ ಹೋಗಲಿಲ್ಲ. ಸೊ ಡಿಲೇ ಆಗುತ್ತೆ ಅಂತ ಹೇಳಿ ಎಡಿಟ್ ಮಾಡ್ತಾಯಿದ್ದೀನಿ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವಾಯ್ಸು ಸರಿಯಾಗಿ ಬರ್ತಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಅಪ್ಪ ಬಂದಾದ್ಮೇಲೆ ಕಟ್ ಮಾಡಿದೆ, ಸುಮ್ಮನಿರು.
ಅವಂದೇ ಬರ್ತಡೆ ಕಣೋ.
ನಂದು.
ಗಣಮರಿದೆ ಬರ್ತಡೆ.
ಹ್ಮ್.
ಕೂದಲು ಎಳಿಬೇಡ.
ಕಾಲ್ ಮಾಡ್ದೆ ಮುತ್ತು.
ಅಯ್ಯೋ, ನಿನ್ನ ಕೊಡ್ತೀನಿ ಬಾ ನಾನು.
ನಮಗೆಲ್ಲ ಬರ್ತಡೇ ಅಂದರೆ ಏನೋ ಒಂದು ರೀತಿ ಅವತ್ತೆಲ್ಲ ಸ್ಪೆಷಲ್ಲಿ ಹೇಗಿರುತ್ತೋ ಏನೋ ಒಂದೊಂಥರ ಎಕ್ಸೈಟ್ಮೆಂಟಲ್ಲಿ ಇರ್ತೀವಿ. ಯಾರು ಯಾವ ಥರ ವಿಶ್ ಮಾಡ್ತಾರೆ, ಎಲ್ಲಿಗೆ ಹೋಗೋದು, ಯಾವ ದೇವಸ್ಥಾನಕ್ಕೆ ಹೋಗೋದು, ಬಟ್ಟೆ ಯಾವ್ದು ಹಾಕ್ಕೊಳ್ಳೋದು ಅಂತೆಲ್ಲ ಹೊಸ ಬಟ್ಟೆ ಎಲ್ಲ ತಗೊಂಡು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ. ಸತೀಶ್ವರ ಆ ರೀತಿ ಯಾವ ಸ್ಪೆಷಲ್ ಫೀಲಿಂಗ್ಸು ಕೂಡ ಇರೋಲ್ಲ ಅವ್ರಿಗೆ.
ಏನು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೋತೀಯ ಹೋಗಿ, ಮಕ್ಳಿಗಾದರೆ ಸರಿ, ಚಿಕ್ಕ ಮಕ್ಳಿಗೆ ನಮಗೆಲ್ಲ ಏನು ಬರ್ತಡೇ ಅಂತ ಹೇಳ್ತಾರೆ. ಬಟ್ ಅವ್ರ ಬರ್ತಡೇ ಅವ್ರಿಗೆ ಸ್ಪೆಷಲ್ ಅನ್ನಿಸ್ತೇ ಇರ್ಬೋದು, ಅವ್ರ ಬರ್ತಡೇ ನಮಗೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಸೊ ಅವ್ರು ಬೇಡ ಅಂದರೂ ಕೂಡ ನಾವು ನಮ್ಮ ಕೈಲಾದಷ್ಟು ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೋತೀವಿ. ಜೋರಾಗೆಲ್ಲ ಏನು ಮಾಡೋಕ್ಕೋಗಲ್ಲ. ಆಗಲೇ 3 ವರ್ಷದಿಂದ ಸೆಲೆಬ್ರೇಟೇ ಮಾಡಿರಲಿಲ್ಲ. ಯಾವಾಗಲೂ ಸಮ್ಮರಲ್ಲೇ ಇರುತ್ತಲ್ವ ಬರ್ತಡೇ, ಏಪ್ರಿಲಲ್ಲಿ ಊರಿಗೆ ಹೊರ್ಟೋಗ್ಬಿಟ್ಟಿರ್ತೀವಿ. ಸಮ್ಮರ್ ವೆಕೇಷನ್ಗೆ ಮಕ್ಕಳಿಗೆ ರಜೆ ಇರುತ್ತಲ್ಲ, ಊರಿಗೆ ಹೊರ್ಟೋಗ್ಬಿಡ್ತಿದ್ವಿ. ಗಣ ಹುಟ್ಟಿದಾಗ ಮೊದಲನೇ ವರ್ಷ ಕೂಡ ನಮ್ಮ ಅಮ್ಮನ ಮನೇಲಿದ್ವಿ, ಅಲ್ಲೇ ಸೆಲೆಬ್ರೇಟ್ ಮಾಡಿದ್ವಿ. ಎರಡನೇ ವರ್ಷ ನಮ್ಮ ಅತ್ತೆ ಮನೇಲಿದ್ವಿ ಅನಿಸುತ್ತೆ, ಏನು ಸೆಲೆಬ್ರೇಟ್ ಮಾಡಿರಲಿಲ್ಲ. ಸುಮ್ಮನಾಗೆ ಈಗ ಊರಲ್ಲಿದ್ವಲ್ಲ ಹೇಗಿದ್ರು ನಮ್ಮ ಮಾರಮ್ಮನ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಮಾಡಿಸಿದ್ವಿ ಅಷ್ಟೇ.
ಗಣಂಗೆ ಮೊಯ್ತು. ಇನ್ನು ನಾವು ಕೇಕ್ ತಂದಿಟ್ಟಿರೋದು ಗೊತ್ತಿಲ್ಲ, ಮಲ್ಕೊಬಿಟ್ಟಿದ್ದ ಅವನು. ಕೇಕ್ ತಂದಿಟ್ಟವ್ರೆ ಅಂತ ಗೊತ್ತಿಲ್ಲ, ಇಷ್ಟೊತ್ತಿಗೆ ಅವನೇ ಬರ್ತಡೇ ಮಾಡಿಬಿಟ್ರು. ಅಪ್ಪ ಬರೋ ಗಂಟೆ ವೇಟೇ ಮಾಡ್ತಿರ್ಲಿಲ್ಲ. ಇಷ್ಟೊತ್ತಿಗಾಗಲೇ ಕೇಕ್ ಕಟಿಂಗ್ ಆಗಿ ಎಲ್ಲ ತಿಂದಾಕ್ಬಿಟ್ಟಿದ್ರು. ಇವಾಗ ಗೊತ್ತಿಲ್ಲದೆ ಫ್ರಿಜ್ಜಲ್ಲಿ ತಂದು ಇಟ್ಟಿರೋದಕ್ಕೆ ಇನ್ನು ಕೇಕ್ ತಂದಿಲ್ಲ, ಅಪ್ಪ ಬಂದು ಸುಮ್ಮನೆ ಕೂತವ್ನೆ. ಬರೀ ಅತ್ತೆ. ಯಾಕೆ ನೀನು ಕಸ ಗುಡಿಸ್ತಿದ್ಯಾ? ಯಾಕೆ ಬೇಜಾರಾಯ್ತು ಅಂತ ಕಸ ಗುಡಿಸ್ತಾ ಇದ್ದೀರಾ? ಅಯ್ಯೋ ಫಿಯೋ, ಯಾರಿದೆಲ್ಲ ಕಸ ಎಲ್ಲ ಚೆಲ್ಲಿದ್ದು?
ನಾನು.
ನೀನೇ?
ಮೋತು.
ಮೋತು ಮನ್ ಮೋತು ಗುಡಿಸ್ತಾನೆ ಬಿಡು.
ನಾನು ಚೆಲ್ಲಿರೋದು ಗುಡಿಸ್ಬೇಕು.
ಹ್ಞೂ ಹ್ಞೂ ಸರಿ ಗುಡಿಸಿ.
ಇಲ್ಲಿ ನಾನು ಚೆಲ್ಲಿದ್ದೀನಲ್ಲ.
ಹ್ಞೂ, ಎತ್ತಾಕೋದು. ಆ ಕಲರ್ ಶೀಟೆಲ್ಲ ಅರ್ದು ಎಲ್ಲ ಇದು ಮಾಡಿ ಬ್ಲಾಸ್ಟರ್ ಮಾಡ್ತೀವಿ ಅಂತ ಮಾಡಿದ್ರು. ಕಸ ಎಲ್ಲ ಚೆಲ್ತು. ಈಗ ನಾವೇ ಕ್ಲೀನ್ ಮಾಡ್ಕೊಡ್ತೀವಿ, ಅಮ್ಮಂಗೆ ಹೆಲ್ಪ್ ಮಾಡ್ಕೊಡ್ತೀವಿ ಅಂತ ಎಲ್ಲ ಕ್ಲೀನ್ ಮಾಡ್ತಾ ಕಸ ಗುಡಿಸ್ತಾ ಇದ್ದಾರೆ.
ಸತೀಶ್ ಅವ್ರ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ದೇವಸ್ಥಾನಕ್ಕೆ ಹೋಗಿದ್ದು, ಹಾಗೆ ಆಚೆನೇ ಊಟ ಮಾಡ್ಕೊಂಡು ಬರೋಣ, ಡಿನ್ನರ್ ಆಚೆನೇ ಮುಗಿಸ್ಕೊಬರೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅವರು ಇಲ್ಲ, ಕೆಲಸ ಮುಗಿಯೋದು ಸ್ವಲ್ಪ ಲೇಟ್ ಆಗುತ್ತೆ, ಬರೋದಕ್ಕಾಗಲ್ಲ, ನಾನು ಬರೋದ್ರೊಳಗಡೆ 9 ಗಂಟೆ ಆಗುತ್ತೆ ಅಂತೇಳಿದರು. ಸೊ ಆಮೇಲೇನು ಹೋಟ್ಲಿಗೆ ಹೋಗೋದು, ಅಷ್ಟೊತ್ತಿಗಾಗಲೇ ಗಣಂಗೆ ಪುಟಾಣಿಗೆ ಎಲ್ಲ ನಿದ್ದೆ ಬರ್ತಾ ಇರುತ್ತೆ, ಊಟ ಮಾಡಲ್ಲ ಅವರು ಅಂತ ಹೇಳಿ ಮನೇಲೇ ಸಿಂಪಲಾಗಿ ಸೋಯಾಬೀನ್ ಪಲಾವ್ ಮಾಡ್ಕೊತಾ ಇದ್ದೀನಿ. ಅಡುಗೆಗೆ ಜಾಸ್ತಿ ಏನು ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮನೇಲಿ ಯಾವಾಗಲೂ 8, 8:30ಗೆಲ್ಲ ಊಟ ಮುಗಿಸ್ಕೊಬಿಡ್ತೀವಿ. ಇವತ್ತು ಟೈಮ್ ಆಗಿತ್ತಲ್ವ, ನಮ್ಮ ಮನೆಯವ್ರು ಬಂದು ಸೆಲೆಬ್ರೇಟ್ ಮಾಡಿ ನಾವು ಊಟ ಮಾಡೋದ್ರೊಳಗಡೆ 9:30 10 ಗಂಟೆ ಆಗಿಬಿಡುತ್ತೆ. ಆಮೇಲೆ ಜಾಸ್ತಿ ಹೆವಿಯಾಗಿ ಊಟ ಮಾಡೋದಕ್ಕಾಗಲ್ಲ ಅಂತೇಳಿ ಸ್ವೀಟು ಏನು ಮಾಡಲಿಲ್ಲ. ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ ಯಾರೂ ತಿನ್ನಲ್ಲ, ಅದಕ್ಕೆ ಸಿಂಪಲ್ಲಾಗಿ ಸ್ವೀಟ್ ಏನು ಮಾಡಲಿಲ್ಲ, ಸೋಯಾಬೀನ್ ಪಲಾವ್ ಮಾಡ್ಕೊಂಡಿದ್ದೀನಿ.
ಏನಪ್ಪಿ?
ಅಪ್ಪ ಬರ್ಲಿ.
ಅಪ್ಪ ಬರ್ತಾರೆ ಇವಾಗ, ಎಲ್ಲ ರೆಡಿ ಮಾಡಿಬಿಡೋಣ. ಅಪ್ಪಂಗೆ ಸರ್ಪ್ರೈಸ್ ಅಂದ್ಬಿಡೋಣ. ಓಕೆ.
ಮಧ್ಯಕ್ಕೆ ಸೈಡ್ ಸೈಡ್ ಆಮೇಲೆ ಹಾಕಿ.
ಸ್ವಿಚ್ ಹಾಕ್ಬೇಕಿತ್ತು.
Happy birthday! Balloon, balloon ನೀವು.
ಓ, ಏನಪ್ಪ ಹಿಂಗೆಲ್ಲ ಮಾಡಿದ್ದೀರಿ?
ಸರ್ಪ್ರೈಸ್ ಆಯ್ತಾ?
ನನ್ನ ಮಗ ಎಲ್ಲ ಹೇಳ್ಬಿಟ್ಟಿದ್ದ ಆಲೆ.
ಗಣ, ಏನು ಹೇಳ್ದೆ ಪಾಪುಂಗೆ?
ಅವನಿದ್ರಲ್ಲಿ ಇದ್ದಾಗಲೇ ಹೇಳ್ದ ಬಲೂನ್ ಕಟ್ಟಿದೀವಿ ಅಂತ. White lights.
ಅಲ್ಲ, ಬಳಿಯ.
ಅದು ಫಸ್ಟ್.
ವೇಟ್ ಗಣು.
ಹಾಕೊಳ್ಳಿ, ಎಲ್ಲರಿಗೂ ಒಂದೊಂದು ಕೊಡು. ಅಕ್ಕಂಗೊಂದು ಕೊಡು. ಹ್ಞೂ, ಎಲ್ಲರಿಗೂ ಒಂದೊಂದು ಕೊಟ್ಬಿಡು. ತಗೊಳ್ಳಿ ಅನ್ನು.
ಬಾಬಿ.
ಬರ್ತಡೇ, ಆ್ಯನಿವರ್ಸರಿ, ಯಾವುದೇ ಒಂದು ಸ್ಪೆಷಲ್ ಡೇಗಳಾದರೂ ಕೂಡ ನಮ್ಮ ಅನುಕೂಲಕ್ಕೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೇಕು. ನಮ್ಮ ಕೈಲಿ ಯಾವ ರೀತಿ ಮಾಡೋದಕ್ಕೆ ಸಾಧ್ಯ ಆ ರೀತಿ ಸೆಲೆಬ್ರೇಟ್ ಮಾಡ್ಕೋಬೇಕು. ನಮಗಿಂತ ಮೇಲ್ಗಡೆ ಇರೋರನ್ನ ನೋಡಿ ಅವರು ಅಷ್ಟೊಂದು ಖರ್ಚು ಮಾಡಿ ಆ ಥರ ಮಾಡಿಕೊಂಡ್ರು ನಮ್ಮ ಕೈಲಿ ಮಾಡೋದಕ್ಕೆ ಆಗ್ತಿಲ್ಲ ಅಂತ ನಾವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಎಷ್ಟೋ ಜನಕ್ಕೆ ಇವತ್ತು ನಮ್ಮ ಬರ್ತಡೇ, ಆ್ಯನಿವರ್ಸರಿ ಅಂತ ಗೊತ್ತಿದ್ರೂ ಕೂಡ ಒಬ್ರಿಗೊಬ್ರು ವಿಶ್ ಕೂಡ ಮಾಡ್ಕೊಳ್ಳೋದಿಲ್ಲ. ನಮಗೆ ಇಷ್ಟಾದರೂ ಇದೆಯಲ್ಲ ಅಂತ ನಾವು ಖುಷಿ ಪಟ್ಕೋಬೇಕು. ನಾವು ಮಾಡೋ ಕೆಲಸ ನಮ್ಮವ್ರ ಮನಸ್ಸಿಗೆ ಖುಷಿ ಕೊಟ್ಟರೆ ಅದಕ್ಕಿಂತ ಸ್ಪೆಷಲ್ ಡೇ ಬೇರೆ ಇಲ್ಲ ಅಂತ ಅನ್ಕೋತೀನಿ. ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ.
ಹೋಗಿ ಮೊದಲು ನೀವು.
ಬಿಡಪ್ಪ, ಕ್ಯಾಬ್ ಬಿಟ್ಬಿಡು ಗಣ.
ಹೋಗ ನೀನು ಅಲ್ಲ, ನೀನ್ ಯಾಕೆ ಬರ್ತಾ ಇದೀಯ?
ಏಯ್ ನಗೋ ಗಣ, ಏಯ್ ಗಣ, ಸ್ಮೈಲ್ ಸ್ಮೈಲ್.
ಮುಂದಕ್ಕೆ ಬಾ.
ಗಣ ಅಲ್ಲಿ ಚಿಕ್ಕ.
ಗಣ ಸ್ಮೈಲ್.
ಇಲ್ಲಿ ಇಲ್ಲಿ ಈ ಕಡೆ.
ಗಣಂದ ಹಿಂಗೆ ಮಾಡ್ತೀವಿ ನಾವು ಅಲ್ಲಪ್ಪ.
ಹಾಂ, ಗಣಂದ ಹಿಂಗೆ ಮಾಡೋದು. ಬೋಡ ಬೋಡ ಗಣ. ಇಲ್ಲ.
ಇಲ್ಲ, ಇದೆ ಫಸ್ಟ್.
ಹಾ ಹಾ ಹಾ, ಯಾಕಿದ್ರು ತಿನ್ಸಿಲ್ಲ?
ಇಲ್ಲ, ಕೇಕ್ ತಿನ್ಸಿರ್ಲಿಲ್ಲ. ಕೇಕ್ ತಿನ್ಸಿಲ್ಲ ನೀನು?
ಇಲ್ಲಿ ಇಲ್ಲಿ ಯಾವ್ದ್ರಲ್ಲಿ?
ಎಲ್ಲಿ ತಿನ್ಸಿದ್ಲು ಕೇಕು? ಓ ಕುಸ್ತು, ನಮ್ದೊಂದು ಫೋಟೋ ತೆಗಿತೀನಿ.
ಅವನ್ ಬರ್ಡೇಲಿ.
ಇರು ಕುಶ್, ನಾನೊಂದು ಫೋಟೋ ತಗೊಂಡ್ಬಿಡ್ತೀನಿ.
ಅವನ ಬರ್ಡೇಲಿ ತಿನ್ಸಿರ್ಲಿಲ್ಲ.
ಕೇಕ್ ಕಟಿಂಗ್ ಮಾಡಿ ಎಲ್ಲರೂ ಕೇಕ್ ತಿಂದು ಎಂಜಾಯ್ ಮಾಡಿದ್ವಿ. ಈ ಸಿಂಪಲ್ ಬರ್ತ್ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ Sumashree vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಬೇಕು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye bye.